ಹಾಯ್ ನಮಸ್ಕಾರ ಗೆಳೆಯರಿ ಇವತ್ತಿನ ಈ ವಿಡಿಯೋದಲ್ಲಿ ಶಿವನನ್ನು ಕೊಲ್ಲಲು ಬಂದ ಭಸ್ಮಾಸ್ಮರನನ್ನು ವಿಷ್ಣು ಹೇಗೆ ತಡೆದನ ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ನೋಡೋಣ ಬನ್ನಿ ಇನ್ನು ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ ಹಿಮಾಲಯದಲ್ಲಿ ಭಸ್ಮಾಸುರ ಎಂಬ ರಾಕ್ಷಸನಿದ್ದನು ಅವನು ಶಿವನನ್ನು ಮೆಚ್ಚಿಸಲು ಹಲವಾರು ವರ್ಷಗಳ ಕಾಲ ಧ್ಯಾನ ಮಾಡುತ್ತಿದ್ದನು ಅವನ ಭಕ್ತಿಯಿಂದ ಸಂತುಷ್ಟನಾದ ಶಿವನು ಅವನ ಮುಂದೆ ಪ್ರತ್ಯಕ್ಷನಾದನು ಮತ್ತು ವರವನ್ನು ಕೇಳುವಂತೆ ಹೇಳುತ್ತಾನೆ ಬುದ್ಧಿವಂತ ಭಸ್ಮಾಸ್ರನು ಸ್ವಾಮಿ ನಾನು ನನ್ನ ಬಲಗೈಯಿಂದ ಮುಟ್ಟುವ ಎಲ್ಲ ವಸ್ತುವು ತಕ್ಷಣವೇ ಬೂದಿಯಾಗುವ ವರವನ್ನು ನನಗೆ ನೀಡು ಎಂದು ಕೇಳುತ್ತಾನೆ ರಾಕ್ಷಸನ ದುಷ್ಟ ಉದ್ದೇಶಗಳನ್ನು ಅರಿತುಕೊಳ್ಳದೆ ಶಿವನು ವರವನ್ನು ನೀಡುತ್ತಾನೆ ಭಸ್ಮಾಸುರನು ಭಗವಂತನ ಮೇಲೆ ವರವನ್ನು ಪರೀಕ್ಷಿಸಲು ಶಿವನನ್ನು ಬೂದಿಯಾಗಿ ಪರಿವರ್ತಿಸಲು ಮತ್ತು ಪರಮಶಕ್ತಿಯನ್ನು ಪಡೆಯಲು ಉದ್ದೇಶಿಸುತ್ತಾನೆ ಅವನು ಶಿವನನ್ನು ಬೆನ್ನಟ್ಟುತ್ತಿದ್ದಾಗ ಭಗವಾನ್ ವಿಷ್ಣು ಶಿವನನ್ನು ರಾಕ್ಷಸನಿಂದ ರಕ್ಷಿಸಲು ನಿರ್ಧರಿಸುತ್ತಾನೆ ವಿಷ್ಣು ಮೋಹಿನಿ ಎಂಬ ಸುಂದರ ಮಹಿಳೆಯಾಗಿ ಬದಲಾಗುತ್ತಾನೆ ಮತ್ತು ಭಸ್ಮಾಸರ ಮುಂದೆ ಕಾಣಿಸಿಕೊಳ್ಳುತ್ತಾನೆ ಅವಳ ಮೋಡಿ ಮಾಡುವ ಸೌಂದರ್ಯವು ಅವನನ್ನು ಅವಳಿಗೆ ಬೀಳುವಂತೆ ಮಾಡುತ್ತದೆ ಮೋಹಿನಿ ಭಸ್ಮಾಸುರನಲ್ಲಿ ನೀನು ತನ್ನಂತೆ ಕುಣಿದು ತನ್ನನ್ನು ಸೋಲಿಸಿದರೆ ನಾನು ನಿನ್ನನ್ನು ಮದುವೆಯಾಗುವುದಾಗಿ ಹೇಳುತ್ತಾಳೆ ಭಸ್ಮಾಸುರನು ಒಪ್ಪುತ್ತಾನೆ ಮತ್ತು ಮೋಹಿನಿಯ ಪ್ರತಿ ಹೆಜ್ಜೆಯನ್ನು ಅನುಸರಿಸುತ್ತಾನೆ ಅವನ ಆತ್ಮವಿಶ್ವಾಸ ಹೆಚ್ಚುತ್ತಲೇ ಹೋದಂತೆ ಮೋಹಿನಿ ತನ್ನ ಬಲಗೈಯನ್ನು ತಲೆಯ ಮೇಲೆ ಇಟ್ಟುಕೊಂಡು ಹೆಜ್ಜೆ ಹಾಕುತ್ತಾಳೆ ಅತಿಯಾದ ಆತ್ಮವಿಶ್ವಾಸದ ರಾಕ್ಷಸನು ತನ್ನ ವರವನ್ನು ಮರೆತು ತನ್ನ ಬಲಗೈಯನ್ನು ತನ್ನ ತಲೆಯ ಮೇಲೆ ಇಡುತ್ತಾನೆ ತಕ್ಷಣವೇ ಅವನು ಬೂದಿಯಾಗಿ ಬದಲಾಗುತ್ತಾನೆ ಇನ್ನು ಇಂತಹ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ